ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಾಳೆ ಅಂದರೆ 27 ಏಪ್ರಿಲ್ಗೆ ನಮ್ಮ RCB ತಂಡ ಅರುಣ್ ಜೇಟ್ಲಿ ಸ್ಟೇಡಿಯಮಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮುಂದೆ ತನ್ನ 10ನೇ IPL ಪಂದ್ಯವನ್ನು ಆಡಲಿದೆ. ಮತ್ತು ಇದು ಒಂದು IPL 2025ರ ಟಾಪ್ ಟೀಮ್ಸ್ಗಳ ಪಂದ್ಯವಾಗಿರುವುದರಿಂದ ಈ ಪಂದ್ಯ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗುವುದರಲ್ಲಿ ಯಾವುದೇ ಡೌಟ್ ಕಾಣಿಸ್ತಾ ಇಲ್ಲ. ಮತ್ತು ಈ ಪಂದ್ಯಕ್ಕಿಂತ ಮುಂಚೆ ನಮ್ಮ RCB ತಂಡ ಇಲ್ಲಿ ಡೆಲ್ಲಿಗೆ ಹೋಗಿ ತನ್ನ ಮೊದಲನೆಯ ಪ್ರಾಕ್ಟೀಸ್ ಕ್ಯಾಂಪನ್ನು ನಡೆಸಿದೆ. ಹೌದು ಫ್ರೆಂಡ್ಸ್, RCB ತಂಡ ನಿನ್ನೆ ರಾತ್ರಿ ಡೆಲ್ಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ಒಂದು ಪ್ರಾಕ್ಟೀಸ್ ಕ್ಯಾಂಪನ್ನು ನಡೆಸಿತು. ಸೊ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಏನೆಲ್ಲ ನಡೆಯಿತು ಅಂತ ಹೇಳುತ್ತೇನೆ. ಸೊ ಫಸ್ಟಿಗೆ ಈ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ನಮ್ಮ RCB ತಂಡದ ರಜತ್ ಪಾಟಿದಾರ್, ಟಿಮ್ ಡೇವಿಡ್, ಜಾಕೋಬ್ ಬೆಥೆಲ್, ಜಿತೇಶ್ ಶರ್ಮಾ, ರೊಮಾರಿಯೋ ಶೆಫರ್ಡ್, ಸುಯಶ್ ಶರ್ಮಾ, ವಿರಾಟ್ ಕೊಹ್ಲಿ, ಜಾಶ್ ಹೇಜಲ್ವುಡ್ ಮತ್ತು ಭುವನೇಶ್ವರ್ ಕುಮಾರ್ ಅವರು ಭಾಗಿಯಾಗಿದ್ದರು. ಮತ್ತು ಈ ಪ್ರಾಕ್ಟೀಸ್ ಸೆಷನಲ್ಲಿ ನಮ್ಮ ಪಟಿದಾರ್ ಅವರೊಂದು ಉತ್ತಮವಾಗಿ ಸ್ಪಿನ್ನರ್ಸ್ಗೆ ಬ್ಯಾಟಿಂಗ್ ಆಡ್ತಾ ಇದ್ದರು. ಅಂದರೆ ಇವರು ಸ್ವಪ್ನಿಲ್ ಸಿಂಗ್ ಅವರ ಒಂದು ಬಾಲಿಗೆ 110+ ಮೀಟರ್ಗಳೊಂದು ಉದ್ದವಾದ ಸಿಕ್ಸನ್ನು ಹೊಡೆದರು. ಹೌದು ಫ್ರೆಂಡ್ಸ್, ನಾನು ನಿಮಗೆ ಮುಂಚೆನೇ ಹೇಳಿದ್ದೆ, ಈ ಪಂದ್ಯದಲ್ಲಿ ರಜತ್ ಪಾಟಿದಾರ್ ಅವರು ಫಾರ್ಮ್ಗೆ ಬರುವ ಎಲ್ಲ ಸಾಧ್ಯತೆಗಳು ಇದೆ. ಯಾಕೆಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರ ತಂಡದಲ್ಲಿ ಕುಲ್ದೀಪ್ ಯಾದವ್ ಮತ್ತು ಅಕ್ಷರ್ ಪಟೇಲ್ ಅಂತ ಇಬ್ಬರು ಸ್ಪಿನ್ನರ್ಸ್ ನೋಡಲಿಕ್ಕೆ ಸಿಗ್ತಾರೆ. ಮತ್ತು ನಮಗೆಲ್ಲರಿಗೂ ಗೊತ್ತಿದೆ ರಜತ್ ಪಾಟಿದಾರ್ ಅವರು ಸ್ಪಿನ್ನರ್ಸ್ಗೆ ಎಷ್ಟು ಒಂದು ಉತ್ತಮವಾಗಿ ಬ್ಯಾಟಿಂಗನ್ನು ಆಡ್ತಾರಂತ. ಮತ್ತು ಗೈಸ್, ಇದರ ನಂತರ ನಮಗೆ ಈ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಬ್ಯಾಡ್ ನ್ಯೂಸ್ ಕೂಡ ನೋಡಲಿಕ್ಕೆ ಸಿಕ್ಕಿತು. ಅಂದರೆ ಫಿಲ್ ಸಾಲ್ಟ್ ಅವರು ಇಲ್ಲಿ ಬ್ಯಾಟಿಂಗ್ ಆಡುವಾಗ ಜಾಶ್ ಹೇಜಲ್ವುಡ್ ಅವರ ಒಂದು ಬೌನ್ಸರಿಗೆ ಕೈಗೆ ಏಟು ಮಾಡಿಕೊಂಡರು. ಹೌದು ಫ್ರೆಂಡ್ಸ್, ಮತ್ತು ಈ ಏಟಿನ ಬಳಿಕ ಇಲ್ಲಿ ಫಿಲ್ ಸಾಲ್ಟ್ ಅವರು ಐಸ್ ಬ್ಯಾಗ್ ಅನ್ನು ತನ್ನ ಕೈಗೆ ಒತ್ತಿಕೊಂಡು ಕೂತಿರುವುದನ್ನು ನೋಡಲು ಸಿಕ್ಕಿತು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಫ್ಯಾನ್ಸ್ಗೆ ಡೌಟ್ ಕೂಡ ಆಗಿದೆ, ಅಂದರೆ ಫಿಲ್ ಸಾಲ್ಟ್ ಇಲ್ಲಿ ಮುಂದಿನ ಪಂದ್ಯಕ್ಕೆ ಲಭ್ಯ ಇರುತ್ತಾರಾ ಇಲ್ಲವಾ ಅಂತ. ಆದರೆ ಇದು ಒಂದು ಸ್ಮಾಲ್ ಇಂಜುರಿ ಆಗಿರುವುದರಿಂದ ಫಿಲ್ ಸಾಲ್ಟ್ ಅವರು ಇಲ್ಲಿ ಮುಂದಿನ ಪಂದ್ಯವನ್ನು ಆಡುವುದು ಯಾವುದೇ ಡೌಟ್ ಕಾಣಿಸ್ತಾ ಇಲ್ಲ. ಮತ್ತು ಇಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಒಂದು ಉತ್ತಮವಾದ ಫಾರ್ಮಲ್ಲೇ ಇದ್ದರು. ಇವರು ಕೂಡ ಇಲ್ಲಿ ಒಂದು ಉತ್ತಮವಾದ ಟಚ್ ಅಲ್ಲಿ ಕಾಣಿಸ್ತಾ ಇದ್ದು ಎಲ್ಲ ಬೌಲರ್ಸ್ಗಳ ಮುಂದೆ ಒಂದು ಉತ್ತಮವಾಗಿ ಬ್ಯಾಟಿಂಗ್ ಆಡ್ತಾ ಇದ್ದರು. ಮತ್ತು ಈ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಇನ್ನೊಬ್ಬ ಒಂದು ತುಂಬ ಉತ್ತಮವಾಗಿ ಬ್ಯಾಟಿಂಗ್ ಯಾರು ಆಡಿದ್ರು ಅಂದರೆ ಅದು ಸ್ವಸ್ತಿಕ್ ಚಿಕ್ಕಾರ್ ಅವರು. ಹೌದು ಫ್ರೆಂಡ್ಸ್, ಸ್ವಸ್ತಿಕ್ ಚಿಕ್ಕಾರ್ ಅವರು ಈ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಕೂಡ ತುಂಬಾ ಉದ್ದ ಉದ್ದ ಸಿಕ್ಸಸ್ಗಳನ್ನು ಹೊಡೆಯುತ್ತಾ ಇದ್ದು ಅವರು ತಾನೊಬ್ಬ ದೊಡ್ಡ ಸಿಕ್ಸ್ ಹಿಟರ್ ಅಂತ ಪ್ರೂವ್ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಕೂಡ ಸ್ವಸ್ತಿಕ್ ಚಿಕ್ಕಾರ್ ಅವರಿಗೆ ತಂಡದಲ್ಲಿ ಚಾನ್ಸ್ ಸಿಗುವುದು ಡೌಟ್. ಯಾಕೆಂದರೆ ನಮ್ಮ RCB ತಂಡದ ಪ್ಲೇಯಿಂಗ್ 11 ಇಲ್ಲಿ ಆಲ್ಮೋಸ್ಟ್ ಫಿಕ್ಸ್ ಆಗಿದೆ. ನಾವಿನ್ನು ನೋಡಬೇಕು ಈ ಸ್ವಸ್ತಿಕ್ ಚಿಕ್ಕಾರಿಗೆ RCB ತಂಡದಲ್ಲಿ ಯಾವಾಗ ಚಾನ್ಸ್ ಸಿಗುತ್ತೆ ಅಂತ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನಿನ್ನೆ RCB ತಂಡದ ನಡೆದ ಪ್ರಾಕ್ಟೀಸ್ ಕ್ಯಾಂಪ್ನ ಅಪ್ಡೇಟ್. ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.